Kamalahasan, ನಮ್ಮ ಕ್ಷೇತ್ರದಲ್ಲಿ ಒಂದು ಆಟ ಆಗ್ಬಿಟ್ಟಿದೆ ಇವಾಗ. ದಲಿತರಂದ್ರೆ ನಾವೊಂದು ಗುಂಪು ಕಟ್ಕೊಂಡು ಹೋಗ್ಬಿಟ್ರೆ ಅವ್ರ ಮೇಲೆ ಕೇಸ್ ಮಾಡೋಕ್ಕೂ ಆಗಲ್ಲ, ಅವ್ರ ದಲಿತರ ಕೈಯಲ್ಲಿ ಏನೂ ಆಗಲ್ಲ ಅಂತ ಏನೋ ರಾಜಾರೋಷವಾಗಿದ್ದಾರೆ. ಅಸ್ಸಾಮಿಗೆ ಜಾಸ್ತಿ ಎಲ್ಲ ರಾಜಕೀಯವಾಗಿ ಬೆಳೆದಿರ್ತಕ್ಕಂಥವ್ರು ಒಂಥರ ನಾವೇ ಇಲ್ಲಿ ನಮ್ಮದೇ ಹವಾ ಅನ್ನೋ ಥರ. ಎಲ್ಲದರಲ್ಲೂ BJPಯಲ್ಲಿ ಇರುವಾಗಲೂ ಅವರೇ ಇರಬೇಕು, ಕಾಂಗ್ರೆಸ್ಸಲ್ಲಿ ಇರುವಾಗಲೂ ಅವರೇ ಇರಬೇಕು. ಅವ್ರದ್ದೊಂದು ಹವಾ ತೋರಿಸ್ಬೇಕಂತ ನೋಡ್ತಾ ಇದ್ದಾರೆ. ಅದೆಲ್ಲ ಆಟ ನಡೆಯಲ್ಲ. ಮುಂದಿನ ದಿನಗಳಲ್ಲಿ ದಲಿತರು ರಿಸರ್ವೇಷನ್ ಇದು. ಮುಂದಿನ ದಿನಗಳಲ್ಲಿ ಏನಂತ ನಾವು ರಾಜಾರೋಷವಾಗಿ ಎಲ್ಲ ದಲಿತರು ಒಂದಾಗಿ ಅವ್ರಿಗೆ ಏನಂತ ನಾವು ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಯಾಕಂದ್ರೆ ನಾವೇನು ದೊಡ್ಡ ಜನದಿಂದ ಹೋಗಲ್ಲ, ನಾವು ಹೋರಾಟಗಳಲ್ಲಿ ಕಾನೂನಾತ್ಮಕವಾಗಿ ಅವ್ರಿಗೆ ಏನಂತ ನಾವು ತೋರಿಸ್ತೀವಿ ಮುಂದಿನ ದಿನಗಳಲ್ಲಿ. ಇಷ್ಟೇ. Kamalahasan, ನಮ್ಮ ಕ್ಷೇತ್ರದಲ್ಲಿ ಒಂದು ಆಟ ಆಗ್ಬಿಟ್ಟಿದೆ ಇವಾಗ. ದಲಿತರಂದ್ರೆ ನಾವೊಂದು ಗುಂಪು ಕಟ್ಕೊಂಡು ಹೋಗ್ಬಿಟ್ರೆ ಅವ್ರ ಮೇಲೆ ಕೇಸ್ ಮಾಡೋಕ್ಕೂ ಆಗಲ್ಲ, ಅವ್ರ ದಲಿತರ ಕೈಯಲ್ಲಿ ಏನೂ ಆಗಲ್ಲ ಅಂತ ಏನೋ ರಾಜಾರೋಷವಾಗಿದ್ದಾರೆ. ಅಸ್ಸಾಮಿಗೆ ಜಾಸ್ತಿ ಎಲ್ಲ ರಾಜಕೀಯವಾಗಿ ಬೆಳೆದಿರ್ತಕ್ಕಂಥವ್ರು ಒಂಥರ ನಾವೇ ಇಲ್ಲಿ ನಮ್ಮದೇ ಹವಾ ಅನ್ನೋ ಥರ. ಎಲ್ಲದರಲ್ಲೂ BJPಯಲ್ಲಿ ಇರುವಾಗಲೂ ಅವರೇ ಇರಬೇಕು, ಕಾಂಗ್ರೆಸ್ಸಲ್ಲಿ ಇರುವಾಗಲೂ ಅವರೇ ಇರಬೇಕು. ಅವ್ರದ್ದೊಂದು ಹವಾ ತೋರಿಸ್ಬೇಕಂತ ನೋಡ್ತಾ ಇದ್ದಾರೆ. ಅದೆಲ್ಲ ಆಟ ನಡೆಯಲ್ಲ. ಮುಂದಿನ ದಿನಗಳಲ್ಲಿ ದಲಿತರು ರಿಸರ್ವೇಷನ್ ಇದು. ಮುಂದಿನ ದಿನಗಳಲ್ಲಿ ಏನಂತ ನಾವು ರಾಜಾರೋಷವಾಗಿ ಎಲ್ಲ ದಲಿತರು ಒಂದಾಗಿ ಅವ್ರಿಗೆ ಏನಂತ ನಾವು ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಯಾಕಂದ್ರೆ ನಾವೇನು ದೊಡ್ಡ ಜನದಿಂದ ಹೋಗಲ್ಲ, ನಾವು ಹೋರಾಟಗಳಲ್ಲಿ ಕಾನೂನಾತ್ಮಕವಾಗಿ ಅವ್ರಿಗೆ ಏನಂತ ನಾವು ತೋರಿಸ್ತೀವಿ ಮುಂದಿನ ದಿನಗಳಲ್ಲಿ. ಇಷ್ಟೇ.
ಸುಬ್ರಾಯಪ್ಪ ಅಂತ ಹಿರಿಯ ಮುಖಂಡರು, ಜನಸಂಘ ಸಮಿತಿ KGF ಶಾಖೆಯಿಂದ ಮಾತಾಡ್ತಾ ಇದ್ದೀವಿ. ಏನಂದ್ರೆ, ಬೆನ್ನವಾರ ಕ್ಯಾಸಮಲ್ ಹೋಬಳಿ ಬೆನ್ನವಾರ ಗ್ರಾಮದಲ್ಲಿ ಮಣಿ ಅಂತ ಕುಟುಂಬದವರಿಗೆ ನಿರಂತರವಾಗಿ ಅವ್ರ ಮೇಲೆ ದಬ್ಬಾಳಿಕೆಗಳು, NCಗಳು ಮೂರಾಗಿದೆ, NCRಗಳು. ಆದ್ರೂ ಸಹ ಮೊನ್ನೆ ಎಷ್ಟನೇ ತಾರೀಕಪ್ಪ ಅವತ್ತು 30, ಮೊನ್ನೆ ತಾರೀಕು 30ನೇ ತಾರೀಕು ಕೂಡ ಅಟ್ರಾಸಿಟಿ ಆಗಿದೆ. ಮತ್ತೆ ಹೊಡೆದ್ಬಿಟ್ಟು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅವರು. ಅವ್ರಿಗೆ ಈ ದುಡ್ಡಿದೆ ಅಂತ ದಲಿತರ ಮೇಲೆ ದೌರ್ಜನ್ಯ ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಅದ್ರ ನಾವು ಹೆಂಗೆ ಬದುಕೋದು? ಊರಲ್ಲಿ ಬದುಕೋದಕ್ಕೆ ಕಷ್ಟ ಆಗ್ತಾ ಇದೆ ಈ ಥರ ಆಗ್ತಾ ಇದ್ರೆ. ಅದಕ್ಕೆ ಅವ್ರಿಗೇನೋ ಒಂದು ಪನಿಷ್ಮೆಂಟು ಮಾಡ್ತಾ ಇಲ್ಲ, ಅವ್ರನ್ನ ಇದು ಮಾಡ್ತಾ ಇಲ್ಲ. ಅದು ಹಿಡ್ಕೊಬಂದು ಅವ್ರಿಗೆ ವಾರ್ನಿಂಗ್ ಆದರೂ ಮಾಡ್ಬೋದಾಗಿತ್ತು. ಕೇಸ್ ಹಾಕ್ತಾರೆ, ದುಡ್ಡಿದೆ, ಅವ್ರು ಬೇಲ್ ತಗೊಳ್ತಾರೆ. ಮತ್ತೆ ನಾವು ಬಡವರು ಸತ್ರನೂ ಅಷ್ಟೇ ನಿರಂತರವಾಗಿ ಅವರು ಬೇಲ್ ತಗೊಂಡ್ರೆ ಓಡಾಡ್ಕೊಂಡಿರ್ತಾರೆ. ಅದರಿಂದ ಊರುಗಳಲ್ಲಿ ನಾವು ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ಬಿಟ್ಟಿದೆ. ಇದೇ ಥರ ಆದರೆ ನಾವು ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗುತ್ತದೆ. ದಲಿತರ ಬದುಕೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅಲ್ಲಿ ನಿರಂತರವಾಗಿ ನಡೀತಾ ಇದೆ ಅಂದರೆ ಯಾರಿದ್ದಾರೆ ಅವರಿಂದ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅವರು ಗುಂಪು ಕಟ್ಕೊಂಡು ಬಂದ್ಬಿಟ್ರೆ ಅವ್ರಿಗೆ ಬಿಟ್ಬಿಟ್ರೆ ಹೆಂಗೆ? ಅವ್ರನ್ನ ಎನ್ಕ್ವೈರಿ ಮಾಡಬೇಕು ಕಾನೂನುಬದ್ಧವಾಗಿ. ಅವ್ರಿಗೆ ಯಾವ ರೀತಿ ಈ ಥರ ಅನ್ಯಾಯಗಳು ನಡೀತಾನೆ ಇದ್ರೆ ನಾವು ಹೆಂಗೆ ಬದುಕೋದು ನಾವು ಊರುಗಳಲ್ಲಿ? ಅದರಿಂದ ನಾವು ತಾಲೂಕಿನಲ್ಲಿ ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ ಊರುಗಳಲ್ಲಿ. ಅದಕ್ಕೆ ನಿರಂತರವಾಗಿ ನಾವು ಹೋರಾಟವನ್ನು ರೂಪಿಸೋಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸುಮಾರು ಒಂದು 10-15 ವರ್ಷಕ್ಕೆ ಮುಂಚೆ ಕೈ ಕಾಲು ಮುರಿದು ಜಮೀನಲ್ಲಿ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ರು. ಅಂಥವ್ರನ್ನ ದಲಿತ ಸಂಘರ್ಷ ಸಮಿತಿ ತಗೊಂಡೋಗಿ ಪೊಲೀಸ್ ವ್ಯಾನಲ್ಲಿ ತಗೊಂಡೋಗಿ ಅಡ್ಮಿಟ್ ಮಾಡಿ ಇದು ಮಾಡಿದ್ವು. ಈಗ ಅಂಥವ್ರು ಮತ್ತೆ ನಮ್ಮ ಮೇಲೆ ಶುರು ಮಾಡ್ತಾ ಇದ್ದಾರೆ, ಗಲಾಟೆ ಮಾಡೋಕ್ಕೆ ನಮ್ಮನ್ನ ಸಾಯಿಸ್ಲಕ್ಕೆ ಕೂಡ ಶುರು ಮಾಡಿದ್ದಾರೆ. ಆ ಥರ ಪರಿಸ್ಥಿತಿ ಆಗ್ತದೆ ಊರುಗಳಲ್ಲಿ. ನಾವು ಬದುಕೋದಕ್ಕೆ ಕಷ್ಟ ಆಗ್ಬಿಟ್ಟಿದೆ ಸರ್. ಇದು ನಿರಂತರವಾಗಿ ನಮ್ಮ ಸರ್ಕಾರವನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಯಾಕಂತಂದ್ರೆ ನಿರಂತರವಾಗಿ ಗಲಾಟೆಗಳಾಗ್ತಾ ಇದ್ರೆ ಇವಾಗ ಮೊನ್ನೆ ಬೆನ್ನವಾರದಲ್ಲಿ ಆಯಿತು, ನೆಕ್ಸ್ಟ್ ಇನ್ನು ಮತ್ಕಲ್ಲಿ ಆಗುತ್ತೆ. ಈ ತರ ಪರಿಸ್ಥಿತಿಗಳಾಗಿದೆ. ನಾವ್ ಹೆಂಗೆ ಬದುಕೋದು? ದಲಿತರು ಬದುಕೋದಕ್ಕೆ ದಾರಿ ಇಲ್ಲ ಅಂತ ಆ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್.
ಕೇಸ್ಗಳಿಗೆ ಪವರ್ ಇಲ್ಲ ಅಂತ ಹೇಳಿ.
ಅವ್ರು ಕೇಸ್ ಹಾಕ್ತಾರೆ, ಮೇಲ್ ಮೇಲೆ ಬರ್ತಾರೆ, ದುಡ್ಡಿದವ್ರು ಹೋಗ್ತಾರೆ, ಲಾಯರ್ ಇಟ್ಟು ಮೇಲ್ ಮೇಲೆ ಬರ್ತಾರೆ. ಅದು ಮಾಮೂಲಿ ಆಗ್ಬಿಟ್ಟಿದೆ ಅವ್ರಿಗೆ.
ಕೆರೆಗಳು ಹಾಕೋರು ಲ್ಯಾಂಡ್
ದುಡ್ಡಿಲ್ದವ್ರು ಹೆಂಗೆ ನಾವು? ಲ್ಯಾಂಡ್ಗಳಲ್ಲಿ ಈ ತರ ಎಷ್ಟು ಜಮೀನಿದ್ರು ಸಾಲದು ಅವ್ರಿಗೆ. ಗೋಮಾಳದಲ್ಲಿ ಇನ್ನೂ ಬೇಕಂತ ಇದ್ದಾರೆ, ಕೆರೆಗಳು ಬೇಕು ಗೋಮಾಳದಲ್ಲಿ.
ಕೆರೆಗಳು ಬೇಕು.
ಒಂದ್ಸಲ ಮಂಜೂರಾಗಿದೆ, ಇನ್ನೊಂದ್ಸಲ ಮಂಜೂರು ಬೇಕು ಅವ್ರಿಗೆ. ಅದೇ ದಲಿತರಿಗೆ ಮಾತ್ರ ಜಮೀನು ಕೊಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ.
ಜಮೀನ್ ಬಗ್ಗೆ ಆತ್ಮೀಯ
ನಾವು ಇವಾಗ ಇದು ಘಟನೆ ನಡೆದಿದ್ದು ನಮ್ಮ ಕಿವಿಗೆ ರಾತ್ರಿ ಬಂತು. ರಾತ್ರಿ ಗೊತ್ತಾದ ತಕ್ಷಣ ನಾವೇನು ಹೇಳೋದು ಅಂದರೆ, ಇದು ವಾಸ್ತವಾಂಶ ಏನಿದೆ, ನಿಜನಾ ಸುಳ್ಳ ಅಂತ ನಾವು ತಿಳ್ಕೊಬೇಕಂತ ಹಾಸ್ಪಿಟಲ್ ಹತ್ರ ಮದ್ಮನೆ ಹತ್ರ ಹೋಗಿದ್ವಿ. ಅವರು ವಧೆ ತಿಂದಿರ್ತಕ್ಕಂಥ ವ್ಯಕ್ತಿ ಬಂದು ಮದ್ಮನೆ ಅಂತ ಅವ್ರ ಹೆಸರು. ಇದು ಮುಂಚೆನೆ ಅವರು 3 MCRಗಳಾಗಿದೆ ಅಂತೆ, ಮುಂಚೆನೆ ಈ ಥರ ಘಟನೆಗಳು ನಡೀತಾ ಇತ್ತು ಅಂತ ಹೇಳಿದ್ರು. ಆ ವಿಚಾರವಾಗಿ ಅವ್ರನ್ನ ಏನಂತ ಕೇಳಿದ್ರೆ, ಅವ್ರನ್ನ ದೊಣ್ಣೆಯಿಂದ ಹಾಕ್ನು ಅವ್ರ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಸ್ಸಾಮಿಗಳು ಅವ್ರ ಹೆಸರುಗಳೇನೋ ನನ್ಗೆ ಗೊತ್ತಿರ್ತಕ್ಕಂಥದ್ದೆಲ್ಲ, ಅವ್ರು ಬಂದು ಹೊಡೆದು ನನ್ನ ಈ ಥರ ತಳ್ಳಿಬಿಟ್ಟಿದ್ರು. ನಾನು ಯಾರು ಆಮೇಲೆ ಚಕ್ಕಂತ ಯಾರೋ ಬೇರೆ ಅವ್ರು ಬಂದು ನನ್ಗೆ ನೀರು ಹಾಕಿ ಆಮೇಲೆ ಚಕ್ಕಂತ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು. ನಾವು ಹೋಗಿ ಕೇಳಿದಾಗ, ಬೆಳಗ್ಗೆ ಹೋಗಿ ಕೇಳಿದಾಗ ಮದ್ಮನೆಯವರು ಈ ಮಾತಂದಿದ್ರು. ಅದಕ್ಕೋಸ್ಕರ ದಲಿತರಿಗೆಲ್ಲ ಏನು ಭಯ ಆಗ್ತಾ ಇದೆ ಅಂದರೆ, ಆ ಊರಲ್ಲಿರ್ತಕ್ಕಂಥ ಈ ಎಸ್ಸಿಗಳು, ಇವರು ಒಂದು 4 ಮನೆ ಇದೆ, ಈ 4 ಮನೆಯವ್ರಿಗೆ ಭಯ ಆಗ್ತಾ ಇದೆ ಅಂತೆ. ಈ ವಿಚಾರವಾಗಿ ಭಯ ಆಗ್ತಾ ಇದೆ ನಮಗೆ. ಪದೇ ಪದೇ ನಮ್ಮ ಮೇಲೇನೆ ಇಳಿತಾ ಇದ್ರೆ, ಈ ಥರ ದೌರ್ಜನ್ಯ ಮಾಡ್ತಾ ಇದ್ರೆ, ಹೊಡೆಯೋದು ಮತ್ತೆ ಗುಂಪು ಕಟ್ಕೊಂಡು ಹೋಗೋದು, ಈ ಥರ ಮಾಡ್ತಾ ಇದ್ರೆ ನಮ್ಗೆ ಯಾರು ರಕ್ಷಣೆ ಕೊಡೋದು, ನಮ್ಗೆ ರಕ್ಷಣೆ ಕೊಡೋರು ಯಾರು ಇಲ್ಲ ಅಂತ ನಮ್ಗೆ ಭಯ ಆಗ್ತಾ ಇದೆ. ನಾವು ಇದನ್ನ ಇದೇ ಥರ ಮುಂದುವರ್ಸ್ತಾ ಹೋದ್ರೆ ನಾವು ಇದು ಊರುಗಳೇ ಬಿಟ್ಟು ಹೋಗ್ಬಿಡ್ತೀವಿ, ನಾವು ಕಾಡುಗಳಲ್ಲೆಲ್ಲಾದ್ರೂ ಬದುಕ್ತೀವಿ ಅಂತ ಅವರ ಒಂದು ವಾದನೆ ಆಗಿದೆ. ಇವ್ರದ್ದು ದಲಿತರ ಜನರದ್ದು ಇದೊಂದು ವಾದನೆ ಆಗಿದೆ. ಅದಕ್ಕೋಸ್ಕರ ನಾವು ಎಲ್ಲ ಸಂಘಟನೆ ಲೀಡರ್ಗಳು ಎಲ್ಲರೂ ಬನ್ನಿ ಅಪ್ಪ, ದಯವಿಟ್ಟು ಇಲ್ಲಿ ಈ ಥರ ಅನ್ಯಾಯ ನಡೀತಾ ಇದ್ರೆ ಯಾಕೆ ಸುಮ್ಮನೆ ಕಿವಿಗೆ ಮುಚ್ಕೊಂಡಿದ್ದೀರಾ, ಕಣ್ಣಿಗೆ ಮುಚ್ಕೊಂಡಿದ್ದೀರಾ, ಬನ್ನಿರಿ, ಬಂದು ಏನೋ ಬಂದು ಮಾತಾಡ್ರಿ, ನ್ಯಾಯ ಮಾಡ್ರಿ, ಬಂದು ಇದೇನು ಸುಳ್ಳೇನು ನಿಜ ಏನು ಅಂತ ನ್ಯಾಯ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೀವಿ. ಇವಾಗ ಇನ್ನು ಎಲ್ಲ ಲೀಡರ್ಸು ಬೇತಮಂಗಲ ಅರ್ಧ ಜನ ಇದ್ದಾರೆ, KGF ಅರ್ಧ ಜನ ಇದ್ದಾರೆ. ಎಲ್ಲರೂ ಇವಾಗ ಒಟ್ಟಿಗೆ ಸೇರಿ SP ಅವರ ಹತ್ರ ಮೆಮೊರಂಡಮ್ ಕೊಟ್ಟು ಇದು ನಿಜಾಂಶ ಏನು, ಅವ್ರನ್ನ ಫಸ್ಟು ಹೊಡೆದಿರ್ತಕ್ಕಂಥವ್ರು ಏನೋ ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರಂತೆ, ನಮ್ಮನ್ನು ಯಾರು ಏನು ಮುಟ್ಟಕ್ಕಾಗಲ್ಲ, ಈ ಕ್ಷೇತ್ರದಲ್ಲಿ ನಮ್ಮದೊಂದು ಅವ ಅಂತ ಏನೋ ತೋರಿಸ್ತಾ ಇದ್ದಾರೆ ಅಂತ. ಅದು ಏನು ಅವನೋ ಗೊತ್ತಿರ್ತಕ್ಕಂಥದ್ದಲ್ಲ, ಯಾರು ಹೇಳಲ್ಲ ನೀವು ಹೊಡೆದ್ಬಿಟ್ಟು ಬನ್ನಿ ಅಂತ ನಮ್ಮ ರಾಜಕೀಯ ವ್ಯಕ್ತಿಗಳು ಹೇಳಲ್ಲ, ಯಾರು ಹೇಳಲ್ಲ. ಅದು ಏನಕ್ಕೆ ಅವರು ಓಡಾಡ್ತಾ ಇದ್ದಾರೆ ಊರುಗಳಲ್ಲಿ, ಅವ್ರು ತಪ್ಪು ಮಾಡಿರ್ತಕ್ಕಂಥವ್ರು ಶಿಕ್ಷೆಗೆ ಒಳಪಡಬೇಕು. ಅದು ಯಾರೇ ಆಗಿರಲಿ, ನಾನಾಗಲಿ ಇನ್ನೊಬ್ಬರಾಗಲಿ ಯಾರೇ ಆಗಿರ್ತಕ್ಕಂಥದ್ದು ತಪ್ಪು ಮಾಡಿದವ್ರು ಶಿಕ್ಷೆಗೆ ಒಳಪಡ್ಬೇಕು. ಅವ್ರು ಒಳಪಡ್ದಿರೋ ಏನು ಮಾಡ್ತಾ ಇದ್ದಾರೆ, ರಾಜಾರೋಷವಾಗಿ ಸುತ್ತಾಡ್ತಾ ಇದ್ರೆ ಅವ್ರು ಕೂಡಲೇ ಅರೆಸ್ಟ್ ಮಾಡ್ಬೇಕಂತ ಎಲ್ಲರೂ ವಾದ ಆಗಿದೆ.
ಈ ದಿನ ಇಲ್ಲಿ ಸೇರುವ ಉದ್ದೇಶ, ಈ ಒಂದು ಕ್ಷೇತ್ರ ಬಂದ್ಬಿಟ್ಟು SC constituency ಅಂತ. ಈ ಒಂದು ಕ್ಷೇತ್ರದಲ್ಲಿ ದಲಿತರು ಓಡಾಡೋದೇ ಬೇಡ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ನಮ್ಮ ಸುಮಾರು ಹಿಂದಿನ ದಿನಗಳಲ್ಲಿ ನಾವು ಈ ಒಂದು ಸೊಸೈಟಿಗೆ ಬಂದ ಮೇಲೆ 2007ರಿಂದ 2019ರವರೆಗೂ ಈ ಒಂದು ದಬ್ಬಾಳಿಗಳಿಗೆ ಸ್ವಲ್ಪ ಬ್ರೇಕ್ ಇತ್ತು. ಆ ಒಂದು ಬ್ರೇಕ್ ಬಂದ್ಬಿಟ್ಟು 2019 ಮೇಲೆ ಮತ್ತೆ ಇದೇನಪ್ಪ ಅಂದ್ರೆ ಪುನರಾವರ್ತಿಸ್ತಾ ಇದೆ. ನಾವು ಹುಟ್ಟಿದಿರೋಕ್ ಮುಂಚೆ ಹೇಳ್ತಾ ಇದ್ರು, ನಾವು ದಲಿತರು, ನಾವು ರೋಡಲ್ಲಿ ಓಡಾಡಬಾರ್ದು, ನಾವು ದೇವಸ್ಥಾನ ಹೋಗ್ಬಾರ್ದು, ನಾವು ಯಾವುದೇ ರೀತಿ ಮನೆಗಳ ಹತ್ರ ಹೋಗ್ಬಾರ್ದು, ನಾವು ಯಾವ ರೀತಿ ಕಚೇರಿಗಳಿಗೆ ಹೋಗ್ಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾ ಇದ್ರು. ಅದು ಮತ್ತೆ ಈ ಒಂದು ದಿನಗಳಲ್ಲಿ ಮರುಕಳಿಸ್ತಾ ಇದೆ ಅಂದ್ರೆ ಇದ್ರ ಹಿಂದ್ಗಡೆ ರಾಜಕೀಯವಾಗಿರೋ ಆಗಿರ್ಬೋದು, ಅಥವಾ ಇವಾಗ ಏನಿದೆ ಮೇಲ್ಜಾತಿ ಮೇಲ್ವರ್ಗದ ಜನರಿಗೆ ಅವ್ರ ಆರ್ಥಿಕವಾಗಿರ್ಬೋದು, ತುಂಬಾ ಸಪೋರ್ಟ್ ಆಗಿ ಬರ್ತಾ ಇದ್ದಾರೆ. ಈಗ ಬಂದ್ಬಿಟ್ಟು ಈಗಾಗಲೇ ನಡೆದಿರೋ ಘಟನೆ ಏನಪ್ಪಾ ಅಂದ್ರೆ ಈ ಒಂದು ಬೆನ್ನವಾರದಲ್ಲಿ ದಲಿತರ ಮೇಲೆ ದಬ್ಬಾಳಿಕೆ ನಡೆಸಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅಂದ್ರೆ ಈ ಕಾನೂನಿಗೆ ಯಾವ ರೀತಿ ಬೆಲೆ ಇದೆ, ಆ ಕಾನೂನಿಂದ ಇರುವಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನಾವು ದಲಿತರಿಗೆ ಏನ್ ರಕ್ಷಣೆ ಕೊಡ್ತಾರೆ? ಈಗ ನಾವು ಬಂದ್ಬಿಟ್ಟು NCR ಆಗಿರ್ಬೋದು, FIR ಆಗಿರ್ಬೋದು, ಆದ್ಮೇಲೆ 7 ದಿನ 8 ದಿನ ಆದ್ಮೇಲೆ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೇನು ಈಗ ಬಂದ್ಬಿಟ್ಟು ಯಾರನ್ನೋ ಒಬ್ರು ನೋಡ್ಬಿಡೋದು, ಏ ಏನಾಗುತ್ತೆ ಬಿಡು, ಅವ್ರು ಕರ್ಕೊಂಡು ಹೋಗಲ್ಲ ಬಿಡಲ್ಲ, ನಾವೆಲ್ಲ ಗುಂಪಾಗಿ ಹೋಗ್ಬಿಟ್ಟೇನೋ ಒಂದ್ ನೋಡೋಣ ಅಂದ್ರೆ ಇದ್ರ ಹಿಂದ್ಗಡೆ ಕುಮ್ಮತ್ತಿದೆ. ಈ ಒಂದು ಕುಮ್ಮತ್ತು ಏನಿದೆ, ಈ ಒಂದು ಕಾನೂನು ಕಟ್ಟಳೆಗಳೇನಿದೆ ಅದನ್ನ ಬಂದು ಸಮರ್ಥವಾಗಿ ನಿಭಾಯಿಸಬೇಕು ಅಂತ ಒಂದು ಅಧಿಕಾರಿಗಳು ಏನ್ ಮಾಡ್ತಾರೆ? ನಮ್ಮ ಕ್ಷೇತ್ರದಲ್ಲಿ SC ಕ್ಷೇತ್ರ ಆಗಿದೆ. ಈ ಒಂದು SC ಕ್ಷೇತ್ರದಲ್ಲಿ SC ಜನಾಂಗಕ್ಕೆ ರಕ್ಷಣೆ ಇಲ್ಲ ಅಂದ್ರೆ ಇದು ಯಾವ ಕ್ಷೇತ್ರದಲ್ಲಿ ರಕ್ಷಣೆ ಇರುತ್ತೆ? ನಾಯಕರು ಏನ್ ಮಾಡ್ತಾ ಇದ್ದಾರೆ ನಮ್ಮ ಇದ್ರಲ್ಲಿ? ಏನಪ್ಪಾ ಅಂದ್ರೆ SC ಕ್ಷೇತ್ರದಲ್ಲಿ SCಗಳಿಗಾಗಿ ನಾಯಕರು ಆಯ್ಕೆ ಬಂದ ಮೇಲೆ ಕೂಡ ಅವರು ಸ್ಟ್ರಾಂಗ್ ಇಲ್ಲ ಅಂದ್ರೆ ನಮ್ಮ SC ಜನಗಳ ಜನ ಜೀವನ ಗತಿ ಏನು? ಅವ್ರ ರಕ್ಷಣೆ ಯಾರು ಕೊಡ್ತಾರೆ? ಈ ಸರ್ಕಾರ ಏನ್ ಮಾಡುತ್ತೆ? ಅಲ್ಲಿ ಬಂದ್ಬಿಟ್ರೆ SCಗಳೇ ಬೇಕು ಓಟ್ ಹಾಕೋದಕ್ಕೆ, SCಗಳಿದ್ರೆ ನಾವು ಗೆದ್ಕೊಬಿಡ್ತೀವಿ, SCಗಳಿಗೆ ಅದು ಇದು ಅಂತ ಓಟ್ ಹಾಕಿದ ಮೇಲೆ ಏನಾಗುತ್ತೆ? ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಅವ್ರಿಗೆ ರಕ್ಷಣೆ ಕೊಡಲ್ಲ, ಅವ್ರಿಗೆ ಇದು ರಕ್ಷಣೆ ಕೊಡಲ್ಲ ಅಂದ್ರೆ ಇಲ್ಲಿರುವ ನಾಯಕರು ಏನಕ್ಕೆ? ನಾವು ನೋಡಿದ ರೀತಿಯಲ್ಲಿ ಬಂದ್ಬಿಟ್ಟು 2019ರಿಂದ ನೋಡ್ಕೊಳ್ಳಿ ಬೇಕಾದ್ರೆ ನೀವು, ಯಾವುದೇ ಒಂದು ಸ್ಟೇಷನಲ್ಲಾಗಲಿ, ಯಾವುದೋ ಒಂದು ಕಚೇರಿಯಲ್ಲಾಗಲಿ ಯಾವುದೇ ದಬ್ಬಾಳಿಕೆ ನಡೀತಾ ಇದೆ, ರಕ್ಷಣೆ ಯಾವ ರೀತಿ ಇದೆ? ಪ್ರತಿದಿನ ದೌರ್ಜನ್ಯ. ಈಗ ಎಕ್ಸಾಂಪಲ್ ಬಂದ್ಬಿಟ್ಟು ಯಾವುದೋ ಒಂದು ಊರಲ್ಲಿ ಪ್ರತಿದಿನ ದಬ್ಬಾಳಿಕೆ ನಡೀತಾ ಇದ್ರೆ ಅವ್ರು ಬಂದ್ಬಿಟ್ಟು ಮೇಲ್ದವರ್ಗದ ಜನರು, ನಾವು ನಮ್ಮ ನಾಯಕರಿದ್ದಾರೆ, ನಮ್ಗೆ ರಾಜಕೀಯವಾಗಿ ಆರ್ಥಿಕವಾಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ, ನಾವೇನೋ ಗುಂಪು ಕಟ್ಕೊಂಡು ಹೋಗಿ ಯಾವುದೋ ಒಂದು ಕಚೇರಿ ಹತ್ರ ಕೂತ್ಕೊಂತಾರೆ, ಅವ್ರು ನೋಡಿ ಇವ್ ಬಂದ್ಬಿಟ್ಟು SC ಜನರನ್ನ ತುಳಿಯುವಂತ ಒಂದು ಸನ್ನಿವೇಶಗಳು ತುಂಬಾ ಇದೆ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಈಗ ನಡೆದಿರುವ ಘಟನೆಗಳೇನಿದೆ ಆದಷ್ಟು ಬೇಗ ಕಾನೂನು ರೀತಿಯಲ್ಲಿ ಅವ್ರಿಗೆ ರಕ್ಷಣೆ ಕೊಟ್ಟು ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಆದಷ್ಟು ಕೂಡಲೇ ಕಾನೂನು ರೀತಿಯಲ್ಲಿ ಅವ್ರನ್ನ ಪನಿಷ್ ಮಾಡ್ಬೇಕಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.
ಉಲ್ಲಾಸನ್ ಅಂತ, ನಮ್ಮಣ್ಣ ಮಣಿ ಅಂತ, ಅವ್ರನ್ನ ಹೊಡೆದು 3 ದಿನ ಆಯಿತು. ಅವ್ರು ಹಾಸ್ಪಿಟ್ಲಲ್ಲಿದ್ದಾರೆ, ಸ್ಟೇಟ್ಮೆಂಟ್ ತಗೊತಾ ಇದ್ದಾರೆ. ನೀವು ಹೊಡೆದವ್ರು ಏನೋ ರಾಜರೋಷ ನೀವು ನೂರಂತೆ ಸರ್, ಅದು ಜಮೀನ್ದು ಗಲಾಟೆ.
ಏನಕ್ಕೆ ಸರ್?
ಇವಾಗ 3 NC ಹಾಕಿದ್ರು, 3 NC ಹಾಕಿದ್ರು, FIR ತಗೊಂಡಿಲ್ಲ. ಮತ್ತೆ ಮತ್ತೆ ಆಗ್ತಾಯಿದ್ರು ಇವರು. ರಾಜಕೀಯವಾಗಿ ರಾಜಕೀಯ ಬಲ ಇದೆ ಅಂತ, ಮತ್ತು ದುಡ್ಡು ಇದೆ ಅಂತ ಇವರು ಯಾವಾಗ ಬರ್ತಾನೆ ಇರ್ತಾರೆ ನಮ್ಮ ಮೇಲೆ. ಅದು ಕೇಳೋರು ಯಾರಿಲ್ಲ. ಇಲ್ಲಿ ಬಂದು ಸ್ಟೇಷನಲ್ಲಿ ಕೊಟ್ಟರೆ NC ತಗೊಂಡಾರೆ, ಮಲೆ FIR ಹಾಕಲ್ಲ ಇವರು. ನಮ್ಮೂರಾಗ ಮಿಟ್ಕೊತ್ತೂರು ಅಂತ ನಮ್ಮೂರ ಪಕ್ಕದಲ್ಲಿ ಬೆನ್ವಾರ, ಷಣ್ಮುಗಮು ಮೂರ್ತಿ ಅಂತ ಅವರು ಎಲ್ಲ ಲೇಡೀಸ್ ಎಲ್ಲ ರೌಡಿಸಮ್ ಥರ ಮಾಡ್ತಾರೆ ಅವರು.
ಏನು ಲೇಡೀಸ್ ಅಂತ ಸ್ವಲ್ಪನೂ ರೆಸ್ಪೆಕ್ಟ್ ಕೊಡಲ್ಲ ಅವರು. ಒಂಥರ ರೌಡಿ ಥರ ಮಾಡ್ತಾರೆ. ಲೇಡೀಸು ಜೆಂಟ್ಸ್ ಎಲ್ಲ ಒಟ್ಟು ಒಡ್ಡೆ ಬರೋದು, ಒಂಥರ ರೌಡಿಸಮ್ ಮಾಡ್ತಾರೆ. ಅವ್ರು ಮಾಡೋದು ನಾವೇನಾದ್ರು ಕೇಳಕ್ಕೆ ಹೋದರೆ ಹೊಡೆಯೋದು ಈ ಥರ ಎಲ್ಲ ಮಾಡ್ತಾರೆ.